ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಮಾರಿಬೀಳು ಸರ್ಕಾರಿ ಶಾಲೆಯಲ್ಲಿದ್ದ ಶಿಕ್ಷಕ ಸುಬ್ಬರಾಯಪ್ಪ ಅವರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಈ ದುರಂತಕ್ಕೆ ಕಾರಣ ಕ್ಷೇತ್ರ ಶಿಕ್ಷಣಾಧಿಕಾರಿ ಹನುಮಂತರಾಯಪ್ಪ ಅವರ ಮಾನಸಿಕ ಹಿಂಸೆ ಮತ್ತು ನಿರಂತರ ದಬ್ಬಾಳಿಕೆ ಎಂದು ಮೃತರ ಕುಟುಂಬ ಹಾಗೂ ತಾಲೂಕು ನೌಕರರ ಸಂಘ ಆರೋಪಿಸಿದೆ.
ಅವರು ವಾರಂಟಿ ಕೊಡೋಕ್ಕೂ ರೆಡಿ ಇದ್ದರು. ಸುಮ್ಮನೆ ಅವನು ಮಗಳ ತಾವು ಹೇಳ್ಕೊಂಡು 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 ಅವನ ದುಃಖನ ಅವನೇ ತಿಂದುಬಿಟ್ಟ. ಇವರು ಈ ಅವ್ರೇನು ಮಳೆ ವಹಿಸ್ಕೊಂಡಿರ್ತಾರೇನೋ ಅಷ್ಟು ಟಾರ್ಚರ್ ಕೊಟ್ಬಿಟ್ರು ಇವನಿಗೆ.
ಯಾರು?
ಬೀವ ಹ್ಞೂ ಟಾರ್ಚರ್ ಕೊಟ್ಬಿಟ್ಟು ಇವತ್ತು ನನ್ನ ತಮ್ಮನಿಗೆ ಕಾರಣ ಅವರೇ.
ಮೃತರ ಮಗಳು ಶ್ವೇತಾ ಹೇಳುವಂತೆ ಶಿಕ್ಷಣಾಧಿಕಾರಿಗಳು ಯಾವಾಗಲೂ ಶಾಲೆಗೆ ಆಗಾಗ ಭೇಟಿ ನೀಡಿ ಒತ್ತಡ ಉಂಟು ಮಾಡುತ್ತಿದ್ದರು. ಸಮಯಕ್ಕೆ ಸರಿಯಾಗಿ ಹಾಜರಾಗದಿದ್ದರೆ ನೋಟಿಸ್ ನೀಡುತ್ತಿದ್ದರು. ಹೀಗಾಗಿ ನನ್ನ ತಂದೆ ತಮ್ಮ ರಾಜೀನಾಮೆ ಕೊಡಬೇಕೆಂದು ಮನೆಯಲ್ಲೇ ಚರ್ಚಿಸುತ್ತಿದ್ದರು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಯಾವಾಗ್ಲೂ ಹೇಳ್ತಿದ್ರು, ಹಿಂಗ್ ಮಾಡ್ತಾವ್ರಮ್ಮ ಅಂತ. ನನ್ ಬೇಡಪ್ಪ, ರಿಸೈನ್ ಮಾಡ್ಬಿಡು, ಕೆಲಸನೇ ಬೇಡ, ನೀನ್ ಚೆನ್ನಾಗಿರು ಅಂತ ಹೇಳ್ತಿದ್ದೆ.
ಯಾರಮ್ಮ ಟಾರ್ಚರ್ ಮಾಡ್ತಾ ಇದ್ದು?
ಬೀವ.
ಯಾವ ಊರು ಬೀವ?
ಅಯ್ಯೋ.
ಯಾವ ಊರು ಬೀವನಮ್ಮ?
ಹೇಳಮ್ಮ. ಮದ್ಗಿರಿ ಅವ್ರು ಯಾವಾಗ್ಲೂ ಚೆಕಿಂಗ್ ಬರ್ತಾರೆ, ಅದು ಇದು ಸುಮ್ಮನೆ ಇಲ್ದೇ ಇರೋದೆಲ್ಲ ನಮ್ಮ ಅಪ್ಪಂಗ್ ಮಾಡಕ್ ಬರ್ದಿದ್ದೆಲ್ಲ ಹೇಳೋರು. ತುಂಬಾ ಟಾರ್ಚರ್ ಕೊಡೋರು. ಅವರಿಂದಲೇ ಆಗಿದ್ದು ನಮ್ಮ ಅಪ್ಪಂಗಿನ ಸಾವು.
ಸಾ ಒಂದು ಸಾರಿ ಮೊಟ್ಟೆ ತಗೊಂಡು ಬರ್ಬೇಕಾದ್ರೆ ಐದು ನಿಮಿಷಕ್ಕೆ ಮೊಟ್ಟೆ ತಗೊಂಡು ಅಲ್ಲಿಂದ ತಗೊಂಡು ಹೋಗ್ಬೇಕಾದ್ರೆ ಒಂದೇ ಒಂದು ಎರಡು ನಿಮಿಷ ಲೇಟ್ ಆಗೋ ಹೊತ್ತಿಗೆ ಅವನಿಗೆ ಇಲ್ಲಿದ್ದು ಟಾರ್ಚರ್ ಕೊಟ್ಟವ್ರೆ. ಅವರಿಂದ ಆಬ್ಸೆಂಟು.
ಆಬ್ಸೆಂಟ್ ಆಗಿದ್ದಾರೆ ಅವತ್ತು.
L W ಇಲಾಖೆ ಕೆಲಸ ಮಾಡಕ್ ಹೋದಾಗ ಅಬ್ಸೆಂಟ್.
ಆಬ್ಸೆಂಟು.
ಇಲಾಖೆ ಕೆಲಸ ಮಾಡಕ್
ಏನು ನಿಮ್ಮ ಗೌರ್ಮೆಂಟ್ ಕೆಲಸನೇ ತಾನೇ, ಅವನು ಮೊಟ್ಟೆ ಕೊಡಕ್ ಕೊಡ್ಲೇಬೇಕಲ್ಲ ಹುಡುಗರಿಗೆ.
ಮೊಟ್ಟೆ ತರಕಾರಿ ಬಾಳೆಹಣ್ಣು ತಗೊಂಡೋಗಿ ಲೇಟಾಗಿ ಹೋಗಿದ್ದಕ್ಕೆ ಎಲ್ ಡಬ್ಲ್ಯೂ ಮಾಡ್ಯಾವ್ರೆ.
ಹ್ಞೂ.
ಹೌದು.
ಮಾನಸಿಕ
ಆಯ್ತು ಬರುವಾಗ, ಇಲ್ಲ ಒಂದ್ ಲೇಟ್ ಆಯ್ತು, ಐದೇ ಐದು ನಿಮಿಷ, ಇನ್ನು ಬರೀ ಒಂಬತ್ತು ನಲ್ವತ್ತೈದಕ್ಕೆಲ್ಲ ಹೋಗೋರು. ಅಷ್ಟಕ್ಕೆ ಐದು ನಿಮಿಷಕ್ಕೆಲ್ಲ ಬಂದು ಹೋಗಿ ಆಬ್ಸೆಂಟ್ ಆಗಿ ಹೋಗೋರು.
ಇಲ್ಲಿದ್ದು ಟಾರ್ಚರ್ ಕೊಟ್ಬಿಟ್ಟು
ಐದು ನಿಮಿಷ ಲೇಟ್ ಆದ್ರೆ ಆಗಲ್ಲ ಅಂತ.
ಅವ್ರ ಸ್ಕೂಲ್ ಮೇಟ್ಸ್ ಅಲ್ಲಿ ಅವ್ರ ಜೊತೆಲಿದ್ದವರು.
ಹೇಳಿ ಹೇಳಿ ಹೇಳಿ.
ಲೇಟ್ ಆದ್ರೆ ಲೇಟ್ ಆಗ್ತದಣ್ಣ, ನಾನು ಹೋಗ್ಲೇಬೇಕು ಅಂತ ಹೇಳ್ತಿರೋರು ನನ್ನ ತಮ್ಮ ಮಾಸ್ಟ್ರು. ಇಲ್ಲದ ಹಿಂಸೆ ಕೊಟ್ಬಿಟ್ಟು ಇದು ಮಾಡಾಕ್ಬಿಟ್ರು.
ಸರ್, ಇದು ಒಂಬತ್ತು ನಲ್ವತ್ತಕ್ಕೆಲ್ಲ ಕರೆಕ್ಟಾಗಿ ಒಂಬತ್ತು ಮಾರಿಬೀಳು ಶಾಲೆ ಸರ್. ಒಂಬತ್ತು ನಲ್ವತ್ತಕ್ಕೆ ನಾನು ಹೋಗಿದ್ದೆ. ಒಂಬತ್ತು ನ ಐವತ್ತಕ್ಕೆ ಇವ್ರು ಬಂದರು. ಬರೋ ಅಷ್ಟೊತ್ತಿಗೆ ಅವಲೇ ಇವರು ಕೂತ್ಕೊಂಡು ಎಲ್ಲ ಇದು ಮ- ಇದು ಆಬ್ಸೆಂಟ್ ಆಗಿಬಿಟ್ಟಿದ್ರು. ಆಬ್ಸೆಂಟ್ ಆಗಿಬಿಟ್ಟು ಎಲ್ರಿ ಅವರೆಲ್ರಿ ಅಂದರು. ಸರ್, ಇನ್ನೂ ಬರ್ತಾರೆ, ಐದು ನಿಮಿಷ ಬರ್ತಾ ಇದ್ದಾರೆ. ಅಷ್ಟೊತ್ತಿಗೆ ಅವರು ಬಂದರು. ಅವನೇನೇನ್ರಿ ಬರ್ತಾ ಇರೋದು ಅಂತ ಕೇಳಿದ್ರು. ಬೀವನೆ ಬೀವನೆ ಸಿಂಗುಲರ್ ಆಗಿ. ಅಷ್ಟೊತ್ತಿಗೆ ಮಂಜು ಬಂದರು, ಮಂಜುನಾಥ್ ಮಾಸ್ಟರ್ ಬಂದರು. ಆಮೇಲಿಂದ ಇವರು ಬಂದರು. ಬಿ ಇವರು ಇವರು ಹನುಮಂತರಾಯಪ್ಪರು ಹಾಂ ಬಂದರು. ಬಂದ ತಕ್ಷಣ ತಿರ್ಗಿ ಆಮೇಲಿಂದ ಆಬ್ಸೆಂಟ್ ಆಗಿಬಿಟ್ರು, ಆಟೋಮೆಟಿಕ್ಕಾಗಿ ಹೊರಟೋಗ್ಬಿಟ್ರು. ತಿರ್ಗಿ ಅದಾದಮೇಲೆ ಇವರು ಆಫೀಸ್ದಾಗ ಹೋಗ್ಯವ್ರೆ. ಆಫೀಸ್ದಾಗ ಹೋಗಿ ಆಫೀಸ್ದಾಗ ಎಲ್ಲ ಮಾತಾಡ್ಸ್ಕೊಂಡು ಬಂದಮೇಲೆ ಅವ್ರಿಗೆ ಹೇಳವ್ರೆ, ಏ ಸುಬ್ರಾಯಪ್ಪ, ಇವರು ನನಗೆ ಓಪನ್ ಆಗಿ ಹೇಳಿದರು ಸ್ಕೂಲಲ್ಲೇ ಬಂದು, ಸುಬ್ರಾಯಪ್ಪ ನೋಡು, ನಾನು ನೆಕ್ಸ್ಟ್ ಯಾವಾಗ ಬರ್ತೀನೋ ಗೊತ್ತಿಲ್ಲ, ನಾಲ್ಕು ಗಂಟೆ ಮೇಲೆ ಯಾವಾಗ ಬರ್ತೀನೋ ಗೊತ್ತಿಲ್ಲ, ನಿಮ್ಮ ಕಳ್ಳರನ್ನ ಹಿಡಿದೇ ಹಿಡಿತೀನಿ ನಾನು, ಹಾಂ ಬಿಡಲ್ಲ ಅಂತ ಈ ಮಾತು ಒಂದಿದೆ. ನನ್ನ ನನ್ನ ದೇಕ್ಲು ದನಕಾಯನ್ ಬಂದಿಲ್ವಾ, ದನಕಾಯನು ನನ್ನ ದನಕಾಯನ್ ಬಂದಿಲ್ವಾ, ನನಗೂ ಟಾರ್ಚರ್ ನಾನು ಬರ್ದಿಕ್ಕಿದ್ದೀನಿ ಸರ್. ನಾನು ಹೆಚ್ಚು ಕಡಿಮೆ ಆದ್ರೂ ಅವರೇ ಕಾರಣ ಅಂತಲೂ ಬರ್ದಿಕ್ಕಿದ್ದೀನಿ. ನಮ್ಮ ಮನೆಯ ದೇಕ್ಲು ಹೇಳಿದ್ದೀನಿ ನಾನು, ಹಿಂಗೆ ಹಿಂಗೆಲ್ಲ ಅಂದರು ಅಂತಲೂ ಹೇಳಿದ್ದೀನಿ. ನಮ್ಮ ಕೆಲವು ಅಧಿಕಾರ ಅಧಿಕಾರಿಗಳಿಗೂ ಹೇಳಿದ್ದೀನಿ, ಸರ್ ನನ್ನನ್ನು ಈ ಥರ ಟಾರ್ಚರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದೀನಿ. ನಾವೇನು ಮಾಡ್ದಿದ್ರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದೀಯಾ, ಹಂಗೆ ಮಾಡ್ತಾ ಇದೀಯ, ಹಿಂಗೆ ಮಾಡ್ತಾ ಅಂತ ಎಲ್ಲ ಹೇಳಿದ್ದಾರೆ. ಹ್ಞೂ
ಆ ಟೀಚರ್ಸ್ಗಳು ನೋವು ಕೊಟ್ಟು ಸತ್ತೋದ್ರೆ ಅವ್ರು ದುಡ್ಡು ಬೇರೆ ಬರ್ತೈತಲ್ಲ.
ನಾನಂತೂ ಬರ್ದಿಕ್ಕಿದ್ದೀನಿ ಸರ್, ಏನು ಹೆಚ್ಚು ಕಡಿಮೆ ಆಗಿ ಏನೋ ಆಯ್ತು ಅಂದ್ರೂ ನಾನು ಇವರೇ ಕಾರಣ ಅಂತಲೂ ಬರ್ದಿಕ್ಕಿದ್ದೀನಿ.
ಆ ದುಡ್ಡನ್ನ ಹೇಳಿ ಪೂರಾ ಬರೀ ಅವೇ ಆಫೀಸ್ ಪೂರ ಲಂಚ ಕೊಟ್ರೆ ನಮ್ಮ ಮಕ್ಕಳು ಹೆಂಡ್ತಿಗೆ ಅಯ್ಯೋ ಅನ್ನಿಸ್ತಾರೆ, ಆ ರೆಕಾರ್ಡ್ ಇಲ್ಲ ಈ ರೆಕಾರ್ಡ್ ಇಲ್ಲ ಅಂತಂದು ಹೇಳಿ ದುಡ್ಡು ಕಿತ್ಕೊಂಡು ಅವ್ರನ್ನೂ ಸಾಯಿಸ್ತಾರೆ. ಆಮೇಲೆ ಅಪಾಯಿಂಟ್ ಕೊಡುವಾಗಲೂ ಎಣಗಿಸ್ತಾರೆ. ಆ ಏನನ ಲೇಟಾಗಿ ಹೋದ್ರು ಅಕಸ್ಮಾತ್ ಮೊಟ್ಟೆ ಬಾಳೆಹಣ್ಣು ಸರ್ಕಾರದ ಕೆಲ್ಸಕ್ಕೆ ಹೋದ್ರೂ ಆಬ್ಸೆಂಟ್ ಹಾಕೋದು, ಎಲ್ ಡಬ್ಲ್ಯೂ ಮಾಡೋದು, ಬರೀ ಇದೇ ಕೆಲ್ಸಕ್ಕೆ ನಿಂತವ್ರೆ. ಮನೆ ಕಟ್ಟೋಕ್ಕೆ ಸಿಮೆಂಟ್ ಕೇಳೋದು, ದುಡ್ಡು ಕೇಳೋದು, ಬರೀ ಇದೇ ಮಾಡ್ಕೊಂಡು ಹೋದ್ರೆ ನಮ್ಮವ್ರನ್ನೇ ಜಪಾಟಿ ಕರ್ಕೊಂಡು ಹೋಗೋದು, ಆ ಸಂಘದ ಅಧ್ಯಕ್ಷರುಗಳನ್ನ ಕರ್ಕೊಂಡು ಹೋಗೋದು, ಅವ್ರ ಪರವಾಗಿ ಹೇಳ್ಸೋದು. ಇನ್ನೇನು ಅಧ್ಯಕ್ಷರು ಬಂದು ಹೇಳವ್ರೆ ಬಿಡುವ ಮಂಗ ಅವಯಪ್ಪಾಗೈತೆ. ಯಾರೇ ಎಮ್ ಎಲ್ ಸಿ ಅಲ್ಲ ಎಮ್ ಎಲ್ ಎ ಬಂದು ಹೇಳಿದ್ರು, ಮಿನಿಸ್ಟ್ರ್ ಹೇಳಿದ್ರು ನಾನು ಕೇಳೋದಿಲ್ಲ ಅಂತಂದು, ಮಿನಿಸ್ಟ್ರ್ ಹೇಳಿದ್ರು ನಾನು ಕೇಳಲ್ಲ, ನನ್ನ ರೂಲ್ಸ್ ಏನೈತ ನಾನು ಮಾಡ್ತೀನಿ ಕಣೆ, ಎಲ್ಲ ನುಣ್ಣು ಸತ್ತೋಗ್ಲಿ ಹೇಳು ಅಂತ ಹೇಳ್ತಾವನೆ B O Madhugiri B O Hanumantharayappa ಅಮ್ಮನು. ಎಷ್ಟು ದುರಹಂಕಾರ ಐತೆ ಅಂದ್ರೆ ಈ
ಅವ್ರ ನಂಬರ್ ಏನಾನ ಐತಾ? ಅವ್ರ ನಂಬರ್ ಏನಾನ ಐತಾ? ಮೊಬೈಲ್
ಇನ್ನೊಂದು ಅನಿವಾರ್ಯತೆಯಿಂದ ಎರಡು ಸಾರಿ ಇಲ್ಲಿ ಬಂದವ್ರು ಲೇಟಾಗಿ ಬಂದಾಗ ಗಾಬರಿಗಳು ಬಂದು ಎರಡು ಸಾರಿ ಬಿದ್ದು ಬಂದವ್ರು ಗಾಡಿಗೆ.
ಬರ್ರಿ ಹೇಳ ಹೇಳಿ ಬರ್ರಿ.
ಅಲ್ಲ ಸರ್, ಸರ್ ಒಂದೇ ನಿಮಿಷ ಸರ್, ತಡಿ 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 ಸರ್, ಮಾರಿಬೀಳ್ ರೋಡ್ ಚೆನ್ನಾಗಿದೆ
ಇಲ್ಲ
ಚೆನ್ನಾಗಿಲ್ಲ. ಮೊಟ್ಟೆ ತಗೋಬಾ, ಅದ್ ತಗೋಬಾ ಅಂತ ಹೇಳ್ತಾರೆ. ರೋಡ್ ಚೆನ್ನಾಗಿಲ್ಲ.
ಗಾರೆ ಮೇಸ್ತ್ರಿ ನಾನು, ಅವ್ರ ಮನೆ ಕಟ್ಬೇಕಾದ್ರೆ ಹೇಳೋರು, ವೆಂಕಟಪ್ಪ ನಾನು ಆ ಬೆಟ್ಟದ ಮೇಲೆ ಕತ್ತಬೇಕಾದ್ರೆ ಎಲ್ಲಿ ಬೀಳ್ತೀನಂತ ನಮ್ಗೆ ಭಯ ಆಗೋದು. ವೆಂಕಟಪ್ಪ ನಾನು ಐದ್ ನಿಮಿಷ ಮುಂಚೆ ಹೋಗ್ತೀನಪ್ಪ, ನೀನ್ ಏನ್ ಮಾಡ್ತೀಯ ಅಂತ ಮಾಡೋರು. ಆ ತರ ಹೇಳೋಗಿದ್ದಾರೆ ಸರ್ ನಮ್ಮ ಮಾಸ್ಟ್ರು. ಇವತ್ತು ನಮ್ಮ ಮಾಸ್ಟ್ರೇ ಇಲ್ಲ, ನನ್ನ ಹತ್ರ ನಮ್ಮ ಮೊಮ್ಮಕ್ಳ ಹತ್ರ ಆಡ್ಕೊಂಡಿರೋರು ಇಬ್ರುನು. ನನ್ಗೆ ಆಫೀಸ್ನಿಂದ ದೊಡ್ಡ ಆಫೀಸರ್ ಬಲ್ ಟೆನ್ಷನ್ ಕೊಡ್ತಾರೆ ವೆಂಕಟಪ್ಪರೇ ಅಂತ ಹೇಳವ್ರೆ. ಅವರು ನೀರ್ ದೇಕ್ಲಿ ಕುಡಿತಿರ್ಲಿಲ್ಲ ನಮ್ಮ ಅಕ್ಕನ ಹತ್ರ, ಸೀದಾ ಸ್ನಾನ ಮಾಡ್ಕೊಂಡು ಸೀದಾ ಹೊರಟೋಗ್ಬಿಡೋರು. ತರಕಾರಿ ತರ್ಬೇಕು, ಮೊಟ್ಟೆ ತರ್ಬೇಕು ಅಂತ. ಇದಕ್ಕೆ ಯಾರಾದ್ರೂ ಕರುಣೆ ಕೊಡ್ರಿ ನಮ್ಮ ಮಾಸ್ಟರ್ಗಾದ್ರೂ. ಹೊರಟೋಗಿದ್ರೆ ದೂರ ತಿರ್ಗಿ ನಾವೇನೇನ್ ಮಾತಾಡಕ್ಕಾಗಲ್ಲ. ಇದುವರೆಗೆ ಏನ್ ಮಾತಾಡಿದ್ವಿ ಇಷ್ಟೇ ನಮ್ದು ಋಣ ಹರಿತು,
ಇದೇ ರೋಡ್
ಅಲ್ಲ ಸರ್,
ಇದೇ ಋಣ ಹರಿತು. ಆ ಬೆಟ್ಟದ ಮೇಲಿಂದ ಇಳಿಬೇಕಾದ್ರೆ ಹತ್ಬೇಕಾದ್ರೆ
ನಿಮ್ಮ ಇದಕ್ಕೆ ನೀವು ನೋಡ್ರಿ, ಅವ್ರ ಮಕ್ಕಳು ಮರಿ ಅವ್ರ ಗೋಳು ಅವ್ರಿಗೆ ತಲುಪೇ ತಲುಪ್ತೈತೆ.
ಅವ್ರಿಗೆ ಯಾರು ಆಗೋದು ಇವಾಗ?
ಇಲ್ಲ, ನಮ್ಮ ಮಾಸ್ಟರ್ ಈ ಮಾತು ಹೇಳೋರು.
ಇಷ್ಟು ವರ್ಷಗಳಿಂದಲೂ ಬಿ ಒ ಬಂದಿದ್ರು ನಮ್ಮ ಮಧುಗಿರಿಗೆ, ಅವ್ರಿಗೆಲ್ಲ ಕೈ ಮುಗಿಬೇಕಾಗಿತ್ತು. ಈ ಬಿ ಒ ಬಂದಿರೋನು ಎಲ್ಲ ಜೀವ ತೆಗಿಯಕ್ ಬಂದವನೇ ಬಿಟ್ರೆ ಎಲ್ಲ ಜೀವ ಉಳ್ಸಕ್ ಬಂದಿಲ್ಲ ಅವನು. ಸುಮ್ ಸುಮ್ನೆ ಕಾರಣ ಕೇಳೋದು, ಅವ್ರಿಂದ ಓಡಾಡೋರ್ಗೆ ಮಾತ್ರ ಅನುಕೂಲ ಮಾಡೋದು.
ಇಲ್ಲ ಸರ್, ನಮ್ಮ ಮಾಸ್ಟರ್ ನೀರು ಕುಡಿತಿರ್ಲಿಲ್ಲ ಸೆಕೆಂಡ್ಗೆ ಒಂಬತ್ತು ಗಂಟೆ.
ಅಂತ ಚಮಚಗಿರಿಗೆ ನಿಂತವ್ರೆ, ಚಮಚಗಿರಿಗೆ ನಿಂತವ್ರೆ ಈ ಬಿ ಒ. ದಯವಿಟ್ಟು ಈ ಬಿ ಒ ಚೇಂಜ್ ಆದ್ರೆ ಟೀಚರ್ಸ್ ಉಳಿತಾರೆ, ಇಲ್ಲಾಂದ್ರೆ ಉಳಿ ಉಳಿಯೋದಿಲ್ಲ.
ನನಗೆ ರಂಗದಾಮಯ್ಯನವರು ಮತ್ತು ನಮ್ಮ ನಿರ್ದೇಶಕ ಶಿವಕುಮಾರ್ ಅವರು, ಎಸ್ ಎನ್ ಹನುಮಂತರಾಯಪ್ಪನವರು, ಭಾಳಷ್ಟು ಶಿಕ್ಷಕರು ನನಗೆ ದೂರವಾಣಿ ಮುಖೇನ ಮಾತಾಡಿದ್ರು. ಸುಬ್ರಾಯಪ್ಪ ಅಂತ ಹೇಳ್ಬಿಟ್ಟು ಮಾರಿಬೀಳು ಪ್ರಾಥಮಿಕ ಶಾಲಾ ಶಿಕ್ಷಕರು, ಅವರು ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಅಂತಕ್ಕಂದಾಗ ನಾನು ಹಣ ನೋಡಬೇಕು, ಅವ್ರ ಜೊತೆ ಅವ್ರ ಸಂಬಂಧಿಕರ ಜೊತೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಆಗಮಿಸಿದೆ. ಈ ಆಗಮಿಸಿದ ಸಂದರ್ಭದಲ್ಲಿ ನಿಜಕ್ಕೂ ಸಹ ಭಾಳಷ್ಟು ಶೋಚನೀಯವಾಗಿರ್ತಕ್ಕಂಥ ಸ್ಥಿತಿ ಇದೆ. ಇಲ್ಲಿ ಶಿಕ್ಷಕರಿಗೆ ಭಾಳಷ್ಟು ದಬ್ಬಾಳಿಕೆ ಆಗಿದೆ, ಮಾನಸಿಕವಾಗಿ ಹಿಂಸೆ ಆಗಿದೆ. ಅವರ ಪತ್ನಿ ಮತ್ತು ಪುತ್ರಿಯವರು ಮಾತಾಡಿದ್ರು, ನನ್ನ ಜೊತೆ ಮಾತಾಡಿದ್ರು ಮತ್ತು ಮಾಧ್ಯಮದ ಜೊತೆ ಮಾತಾಡಿದ್ದಾರೆ. ನಮ್ಮ ತಂದೆಯವರಿಗೆ ಮಧುಗಿರಿ ಬಿ ಒ ಕೆ ಹನುಮಂತರಾಯಪ್ಪನವರು ಇಲ್ಲ ಸಲ್ಲದ ಮಾನಸಿಕ ಹಿಂಸೆಯನ್ನು ಕೊಟ್ಟಿದ್ದಾರೆ. ಐದು ನಿಮಿಷ ಮೊಟ್ಟೆ ಮತ್ತು ಬಾಳೆಹಣ್ಣು ತರಕಾರಿಯನ್ನು ತಗೊಂಡು ಲೇಟಾಗಿ ಹೋದಾಗ ಬೈದಿದ್ದಾರೆ. ಆನಂತರ ಏಕವಚನದಲ್ಲಿ ಬೈದಿದ್ದಾರೆ, ನೀನು ಮಾನ ಮರ್ಯಾದಿಲ್ವ ಅಂತಕ್ಕಂಥ ಮಾತನಾಡಿದ್ದಾರೆ. ಹಾಗಾಗಿ ನಾನು ಕೆಲಸಕ್ಕೆ ಹೋಗೋದಿಲ್ಲ, ನಂಗೆ ತುಂಬ ಮಾನಸಿಕ ಹಿಂಸೆ ಆಗ್ತದೆ ಅಂತ ಅವ್ರ ಮಗಳ ಹತ್ರ ಹೇಳಿದ್ದಾರೆ. ಅವ್ರ ಮಗಳು ಈಗ ನನ್ನ ಹತ್ರ ಹೇಳಿದ್ದಾರೆ ಮತ್ತು ಮೀಡಿಯಾದ ಜೊತೆ ಹೇಳಿದ್ದಾರೆ. ಹಾಗಾಗಿ ನಿಜಕ್ಕೂ ಸಹ ಇದನ್ನು ನಾನು ಖಂಡಿಸ್ತೇನೆ. ಯಾಕೆಂದರೆ ನಮ್ಮ ನೌಕರ ಸಂಘ ಇರೋದೇನೆ ನೌಕರರಿಗೋಸ್ಕರ, ನೌಕರಿಂದ ನೌಕರಿಗೆ, ನೌಕರಿಗೋಸ್ಕರ ಇರ್ತಕ್ಕಂಥದ್ದು.
ವರ್ಗಾವಣೆ ಮಾಡಿಸ್ರಿ ಅವ್ರನ್ನ, ಖಂಡಿಸೋದು ಬೇಡ, ವರ್ಗಾವಣೆ ಮಾಡಿಸಿ.
ನನ್ನ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವುದೇ ಅಧಿಕಾರಿಗಳಿಂದ
ವರ್ಗಾವಣೆ ಮಾಡ್ರಿ,
ಇನ್ನಿರೋರು ಸತ್ತು ಹೋಗ್ತಾರೆ.
ಅಧಿಕಾರಿಗಳಿಂದ ನಿಮಿಷ ಯಾವುದೇ ಅಧಿಕಾರಿಗಳಿಂದ ಶಿಕ್ಷಕರಿಗಾಗಲಿ ಅಥವಾ ನೌಕರರಿಗಾಗಲಿ ಹಿಂಸೆ ಆಗಿಬಿಟ್ರೆ ಅದನ್ನು ನಾನು ಸಹಿಸೋದಿಲ್ಲ, ಅದನ್ನು ನಾನು ವಿರೋಧ ಮಾಡ್ತೇನೆ.
ಹ್ಞೂ ಇನ್ನಿತರ ಹೋಗ್ತಾರೆ.
ನಿಜಕ್ಕೂ ಸಹ ಈ ಸಾವು ಭಾಳಷ್ಟು ಶೋಚನೀಯ ಆಗಿದೆ. ಹಾಗಾಗಿ ಇವರ ಸಾವಿಗೆ ಕಾರಣ ಮಧುಗಿರಿ ಬಿ ಇರ್ತಕ್ಕಂಥ ಕೆ ಹನುಮಂತರಾಯಪ್ಪನವರು ಅಂತಕ್ಕಂಥ ಮಾತನ್ನು ನಾನು ತಿಳ್ಕೊಂಡಿದ್ದೀನಿ. ಆದ್ದರಿಂದ ದಯಮಾಡಿ ಮಾನ್ಯ ಸಹಕಾರ ಸಚಿವರಾಗಿರ್ತಕ್ಕಂಥ ಕೆ ಎನ್ ರಾಜಣ್ಣ ಸಾಹೇಬರಲ್ಲಿ ಈ ವಿಷಯವನ್ನು ನಾನು ಪ್ರಸ್ತಾಪ ಮಾಡ್ತೇನೆ, ಮುಂದಿನ ಕ್ರಮವನ್ನು ಕೈಗೊಳ್ತೇನೆ.
ಓಕೆ.
ಕುಟುಂಬಕ್ಕೆ ಬೇಕಾದ ಸವಲತ್ತುಗಳು.
ಹ್ಞೂ.
ಅವ್ರ ಕುಟುಂಬಕ್ಕೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಉಚಿತವಾಗಿ ಬೇರೆ ಬೇರೆ ರೀತಿಯಲ್ಲಿ ಏನೇನಿದ್ದಾವೆ ಎಲ್ಲವನ್ನೂ ಸಹ ಬಿ ಒ ಇರ್ಬೋದು ಅಥವಾ ಡಿ ಡಿ ಪಿ ಇರ್ಬೋದು ಅಥವಾ ಸರ್ಕಾರ ಇಲಾಖೆ ಇರ್ಬೋದು, ಇಲಾಖೆ ಕಡೆಯಿಂದ ನಾವು ಮಂಜೂರು ಮಂಜೂರು ಮಾಡಿಸ್ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಘಟನೆಯ ಕುರಿತು ಗಂಭೀರ ಗಮನ ಸೆಳೆಯುತ್ತಿರುವ ನೌಕರರ ಸಂಘ ಹನುಮಂತರಾಯಪ್ಪರವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ್ದು, ಅವರನ್ನು ತಕ್ಷಣವೇ ವರ್ಗಾಯಿಸಬೇಕೆಂದು ಕರ್ನಾಟಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದೆ.
ಅಲ್ಲಿ ಯಾಕಂದ್ರೆ ಹಾಗೆ ಬಿದ್ದು ಸತ್ತು ಹೋಗ್ತಕ್ಕಂಥ ಸ್ಥಿತಿಯನ್ನು ತಂದಿರತಕ್ಕಂಥ ಮಾನ್ಯ ಕೆ ಹನುಮಂತರಾಯಪ್ಪನವರು ಬಿ ಒ ಹಾಗೆ ಸುಮಾರು ಬಹಳಷ್ಟು ಜನಕ್ಕೆ ಇಲ್ಲಿ ಎಲ್ ಡಬ್ಲ್ಯೂ ಮಾಡಿದ್ದಾರೆ. ಆನಂತರ ಅನೇಕ ಶಿಕ್ಷಕರನ್ನು ಅಮಾನತು ಮಾಡಿದ್ದಾರೆ. ಈ ಅಮಾನತು ಮತ್ತು ಎಲ್ ಡಬ್ಲ್ಯೂ ಮಾಡಿರ್ತಕ್ಕಂಥದ್ದು ನಾನು ಒಬ್ಬ ನೌಕರ ಸಂಘದ ಅಧ್ಯಕ್ಷನಾಗಿ ಖಂಡಿಸ್ತೇನೆ. ಯಾಕಪ್ಪ ಅಂತಂದ್ರೆ ನಿಜಕ್ಕೂ ಸಹ ಇಲಾಖೆಯ ಅನೇಕ ಆದೇಶಗಳನ್ನ ಅನುಷ್ಠಾನಗೊಳಿಸ್ತಕ್ಕಂಥ ಎಲ್ಲ ಕೆಲಸಗಳನ್ನ ಮಾನ್ಯ ಶಿಕ್ಷಕರು ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಇಲ್ಲಿ ಮನವಿಯಲ್ಲಿ ತೋರಿಸ್ತಕ್ಕಂಥ ಅನೇಕ ವಿಚಾರಗಳು ಏನಿದ್ದಾವೆ ಅಂತಂದ್ರೆ ಮೊಟ್ಟೆ, ಬಾಳೆಹಣ್ಣು, ತರಕಾರಿ. ನೋಡಿ, ಮನೆಗೆ ಬೆಳಗಿನ ಜಾವ ನಾಲ್ಕುವರೆಗೆ ಎದ್ಬಿಟ್ಟು ಮನೆಗೆ ಮೊಟ್ಟೆ, ಬಾಳೆಹಣ್ಣು, ತರಕಾರಿ ತಗೊಂಡು ಹೋಗೋದಿಲ್ಲ ಎಷ್ಟು. ಆದರೆ ನಲ್ವತ್ತು ಜನ, ಐವತ್ತು ಜನ ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಿಂತಿದ್ದಾರೆ ಅಂತಂದರೆ ಶಿಕ್ಷಕರು ಎಂಥ ಪ್ರಾಮಾಣಿಕರು ಮತ್ತು ಎಂಥ ಶ್ರಮಜೀವಿಗಳು ಮತ್ತು ಇಲಾಖೆಯ ಆದೇಶಗಳನ್ನು ಮತ್ತು ಮಾಡಿಸೋದಕ್ಕೆ ಮತ್ತು ಅಭಿವೃದ್ಧಿಪಡಿಸೋದಕ್ಕೆ ಎಂಥ ಶ್ರಮ ಪಡ್ತಾರೆ ಅಂತಕ್ಕಂಥ ವಿಷಯ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಹಾಗೆ ಮೊಟ್ಟೆ, ಬಾಳೆಹಣ್ಣು, ತರಕಾರಿ ತಗೊಂಡು ಹೋಗ್ಬೇಕಾದ್ರೆ ಐದು ನಿಮಿಷ ಅಥವಾ ಹತ್ತು ನಿಮಿಷ ತಡವಾದರೆ ಇವರು ಒಂಬತ್ತು ಮುಕ್ಕಾಲಿಗೆ ಹೋಗ್ಬಿಟ್ಟು ಅಥವಾ ಒಂಬತ್ತುವರೆಗೆ ಹೋಗ್ಬಿಟ್ಟು ಅಲ್ಲಿ ಇನ್ನೂ ಬೀಗ ಹಾಕಿ ಬೀಗ ತೆಗಿಲ್ಲ, ಅದನ್ನು ಫೋಟೋ ತಗೊಳ್ಳೋದು. ಆನಂತರ ಹೋಗ್ಬಿಟ್ಟು ಅಲ್ಲಿ ಹೆಡ್ ಮಾಸ್ಟ್ರು, ಮುಖ್ಯ ಶಿಕ್ಷಕರು ಅಲ್ಲಿ ಸಾಂದರ್ಭಿಕ ಮಂಜೂರು ಮಾಡಿದ್ರು ಸಹ ಅದರ ರೌಂಡ್ ಅಪ್ ಮಾಡಿಬಿಟ್ಟು ಏನೇ ಮಾಡ್ತಾರೆ ಅಂತಂದರೆ ನಿಜವಾಗ್ಲೂ ಅಂತ ಅಧಿಕಾರ ಬಿ ಅವ್ರಿಗೆ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ಅಲ್ಲಿ ಮುಖ್ಯ ಶಿಕ್ಷಕರು ಸಾಂದರ್ಭಿಕವಾಗಿ ಮಂಜೂರು ಮಾಡ್ತಕ್ಕಂಥ ಹಕ್ಕು ಇದೆ. ಆದರೆ ಅದನ್ನ ಇವರು ಬದಲಾವಣೆ ಮಾಡಿಬಿಟ್ಟು ಏನೇ ಅಂತ ಮಾಡ್ತಾರೆ ಅಂತಂದ್ರೆ ಅದು ಬಹಳ ದುರುದ್ದೇಶ ಅಂತಕ್ಕಂಥ ವಿಷಯ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ ಆಗ್ತದೆ.
ಸಿಕ್ಕಾಪಟ್ಟೆ.
ಹಾಗಾಗಿ ಈಗಲಾದ್ರೂ ಯಾಕೆ ಅಂತಂದ್ರೆ ಅವರು ಇಲ್ಲಿ ನಿಜವಾಗ್ಲೂ ಸಹ ಎಲ್ಲ ಶಿಕ್ಷಕರ ಮನಸ್ಸು ಕೆಡಿಸಿದ್ದಾರೆ, ಎಲ್ಲ ಶಿಕ್ಷಕರ ಹಿಂಸೆ ಕೊಟ್ಟಿದ್ದಾರೆ, ಮಾನಸಿಕ ಹಿಂಸೆ ಕೊಟ್ಟಿದ್ದಾರೆ, ದೌರ್ಜನ್ಯ ಮಾಡಿದ್ರೆ, ದೌರ್ ದಬ್ಬಾಳಿಕೆಯನ್ನು ಮಾಡಿದ್ದಾರೆ ಅಂತಕ್ಕಂಥ ವಿಷಯ ಎಲ್ಲ ಶಿಕ್ಷಕರ ಮನಸ್ಸುಗಳು ಮತ್ತು ಮಾತುಗಳು ಕೇಳಿದಾಗ ನಾನು ಅರ್ಥ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಇಲಾಖೆ ಕೆಲಸಗಳನ್ನ ಮಾಡ್ತಕ್ಕಂಥ ಶಿಕ್ಷಕರಿಗೆ ಇಷ್ಟೊಂದು ಮಾನಸಿಕ ಹಿಂಸೆ ಕೊಟ್ಟಾಗ ಅಲ್ಲಿ ಶಿಕ್ಷಣ ಅಂತಕ್ಕಂಥದ್ದು ವ್ಯರ್ಥ ಸಾಗ್ತದೆ. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಸಿಗೋದು ಎಲ್ಲಿಂದ ಸಾಧ್ಯ ಆಗ್ತದೆ?